ಮಹಿಳೆಯರು ಮನೆಗೆ ದೇವರು ಒಲಿಯಬೇಕಾದರೆ ಈ ನಿಯಮಗಳನ್ನು ಕಟ್ಟುನಿಟ್ಟಾಗಿ ಪಾಲಿಸಬೇಕು. ಶ್ರೀ ಗುರುಭ್ಯೋ ನಮಃ, ಶ್ರೀಮಾತೆಯೇ ನಮಃ. ಎಲ್ಲರಿಗೂ ನಮಸ್ಕಾರ. ಮನೆಯಲ್ಲಿ ಮಹಿಳೆಯರು ಈ ನಿಯಮ ಪಾಲಿಸಿದರೆ ದೇವರುಗಳು ಮನೆಗೆ ಬರುತ್ತಾರೆ ಎಂದು ವಿಡಿಯೋದಲ್ಲಿ ತಿಳಿಯೋಣ ಬನ್ನಿ. ಈ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ. ಜೊತೆಗೆ ಜೈ ಶ್ರೀಕೃಷ್ಣ ಎಂದು ಒಂದು ಸಣ್ಣ ಕಾಮೆಂಟ್ ಮಾಡಿ. ಹಾಗೆಯೇ ನೀವು ವಿಡಿಯೋವನ್ನು ಕೊನೆಯವರೆಗೂ ನೋಡಿದ್ರೆ ಪೂರ್ತಿ ಅರ್ಥವಾಗುತ್ತದೆ. ಲಕ್ಷ್ಮೀ ದೇವಿಯು ಎಲ್ಲಿ ಮನೆಯನ್ನು ಶುಚಿಯಾಗಿಡುತ್ತಾರೋ ಅಲ್ಲಿ ವಾಸಿಸುತ್ತಾಳೆ. ವಾಸ್ತುಶಾಸ್ತ್ರದ ಪ್ರಕಾರ ಮಹಿಳೆಯರು ತಮ್ಮ ದೈನಂದಿನ ಚಟುವಟಿಕೆಗಳನ್ನು ವ್ಯವಸ್ಥಿತವಾಗಿ ಮಾಡಿದರೆ ಮನೆಯಲ್ಲಿ ಧನಲಕ್ಷ್ಮಿ ತಾಂಡವವಾಡುತ್ತಾಳೆ. ಮಹಿಳೆಯರು ದಿನನಿತ್ಯ ಹೀಗೆ ಮಾಡಿದರೆ ಬಡತನವು ಮನೆಯಿಂದ ಓಡಿ ಹೋಗುವುದು ನಿಶ್ಚಿತ. ನಮ್ಮ ಮನೆಯ ಮೇಲೆ ಲಕ್ಷ್ಮೀ ಕಟಾಕ್ಷ ಇರಬೇಕು ಎಂದು ಎಲ್ಲರೂ ಬಯಸುತ್ತಾರೆ. ಅನೇಕ ಜನರು ತಮ್ಮ ಆದಾಯವನ್ನು ಹೆಚ್ಚಿಸಲು ಮತ್ತು ಶ್ರೀಮಂತರಾಗಲು ಹೆಣಗಾಡುತ್ತಿದ್ದಾರೆ. ಯಾವ ಮನೆಯಲ್ಲಿ ದೇವತೆಗಳು ಇರುತ್ತಾರೋ ಅಂತಹ ಮನೆಯಲ್ಲಿ ಯಾವುದೇ ಕಷ್ಟಗಳಿಲ್ಲದೆ ನೆಮ್ಮದಿಯಿಂದ ಬದುಕುತ್ತಾರೆ. ಅಲ್ಲದೆ ನೀವು ಶ್ರೀಮಂತರಾಗಲು ಬಯಸಿದರೆ ನಿಮ್ಮ ಮನೆಯನ್ನು ಲಕ್ಷ್ಮೀ ದೇವಿಯು ವಾಸಿಸಬೇಕು. ವಾಸ್ತುಶಾಸ್ತ್ರದ ಪ್ರಕಾರ ನಿಮ್ಮ ಮನೆಯಲ್ಲಿ ಲಕ್ಷ್ಮೀ ದೇವಿಯನ್ನು ಭೇಟಿ ಮಾಡಲು ನಾವು ಕೆಲವು ಮುನ್ನೆಚ್ಚರಿಕೆಗಳನ್ನು ತೆಗೆದುಕೊಳ್ಳಬೇಕು. ಮಹಿಳೆಯರು ಸೂರ್ಯೋದಯಕ್ಕೆ ಮುನ್ನ ಮನೆಯನ್ನು ಸ್ವಚ್ಛಗೊಳಿಸಬೇಕು. ಸೂರ್ಯ ಬಂದ ಮೇಲೆ ಎದ್ದು ಮನೆಯನ್ನು ಸ್ವಚ್ಛ ಮಾಡಿದರೆ ಬಡತನ ಕಾಡುತ್ತದೆ. ಮನೆ ಸ್ವಚ್ಛಗೊಳಿಸಿದ ತಕ್ಷಣ ಸ್ನಾನ ಮಾಡಿ. ತಡವಾಗಿ ಸ್ನಾನ ಮಾಡಿದರೆ ಮನೆಯಲ್ಲಿ ಬಡತನ, ಅಡುಗೆ ಮನೆಯಲ್ಲಿ ಸಂಕಟ. ಸುಮಂಗಲಿ ಮಹಿಳೆಯರು ಎಂದಿಗೂ ಕಪ್ಪು ವಸ್ತುಗಳನ್ನು ಬಳಸಬಾರದು ಅಥವಾ ಕಪ್ಪು ಬಟ್ಟೆಗಳನ್ನು ಧರಿಸಬಾರದು. ಕುಟುಂಬಕ್ಕೆ ಅಡುಗೆ ಮಾಡುವುದು ದೇವರಿಗೆ ಅಡುಗೆ ಮಾಡಿದಂತೆ. ಆದ್ದರಿಂದ ಅಡುಗೆ ಕೋಣೆಗೆ ಪ್ರವೇಶಿಸುವ ಮೊದಲು ಸ್ನಾನ ಮಾಡಿ ನಂತರ ಅಡುಗೆ ಪ್ರಾರಂಭಿಸಬೇಕು. ಮನೆಯಲ್ಲಿ ಮಾಡುವ ಯಾವುದೇ ಶುಭ ಕಾರ್ಯವನ್ನು ಶುಕ್ಲ ಪಕ್ಷದಲ್ಲಿ ಮಾಡಬೇಕು. ವಿದ್ವಾಂಸರು ಇದನ್ನು ಬಹುಪಕ್ಷದಲ್ಲಿ ಮಾಡಬಾರದು ಎಂದು ಹೇಳುತ್ತಾರೆ. ಪ್ರತಿದಿನ ಓಂ ನಮಃ ಶಿವಾಯ ಎಂಬ ಮಂತ್ರವನ್ನು ಪಠಿಸುವುದರಿಂದ ಶಿವನ ಕೃಪೆಗೆ ಪಾತ್ರರಾಗಬಹುದು. ಈ ಮಂತ್ರವನ್ನು ಎಷ್ಟು ಬಾರಿ ಬೇಕಾದರೂ ಜಪಿಸಬಹುದು. ಈ ಮಂತ್ರ ಬಹಳ ಶಕ್ತಿಶಾಲಿ. ಪ್ರತಿನಿತ್ಯ ಪೂಜೆ ಮಾಡಲಾಗದವರು ಸೋಮವಾರದಂದು ಒಮ್ಮೆಯಾದರೂ ಪೂಜೆ ಮಾಡಿ ತ್ರಿಮೂರ್ತಿಗಳಿಗೆ ಪೂಜೆ ಮಾಡಿದಷ್ಟು ಪುಣ್ಯ ಸಿಗುತ್ತದೆ ಎಂದು ಶಾಸ್ತ್ರ ವಿವರಿಸುತ್ತದೆ. ಏಕೆಂದರೆ ಶಿವನಿಗೆ ಸೋಮವಾರ ಎಂದರೆ ತುಂಬಾ ಇಷ್ಟ. ಭಗವಾನ್ ಶಿವನು ಎಲ್ಲಾ ಮೂರು ದೇವತೆಗಳ ಮೂಲ ದೇವರು. ಹಾಗಾಗಿ ಶಿವನಿಗೆ ಪ್ರಿಯವಾದ ಸೋಮವಾರದಂದು ಮನೆಯಲ್ಲಿ ಪೂಜೆ ಮಾಡಿದರೆ ತ್ರಿಮೂರ್ತಿಗಳಿಗೆ ಪೂಜೆ ಮಾಡಿದಂತಾಗುತ್ತದೆ. ಹಾಗೆಯೇ ಶುಕ್ರವಾರ ಕನಕಧಾರಾ ಸ್ತೋತ್ರವನ್ನು ಪಠಿಸುವುದು ತುಂಬಾ ಒಳ್ಳೆಯದು. ಈ ದಿನ ಕನಕಧಾರಾ ಸ್ತೋತ್ರವನ್ನು ಪಠಿಸುವುದರಿಂದ ಲಕ್ಷ್ಮೀ ದೇವಿಯ ಅನುಗ್ರಹವನ್ನು ಪಡೆಯಬಹುದು. ಮನೆಯಲ್ಲಿ ಪೂಜೆ ಮಾಡುವಾಗ ನೈವೇದ್ಯವನ್ನು ಅರ್ಪಿಸಿದರೆ ನಿಮ್ಮ ಕೆಲಸದಲ್ಲಿ ಯಾವುದೇ ಅಡೆತಡೆಗಳು, ಸಮಸ್ಯೆಗಳು ಇರುವುದಿಲ್ಲ. ಸೇಬಿನ ಹಣ್ಣುಗಳನ್ನು ನೈವೇದ್ಯವಾಗಿ ಅರ್ಪಿಸಿದರೆ ಶ್ರೀಮಂತರಾಗುತ್ತಾರೆ. ಗೌರವಗಳನ್ನು ಪಡೆಯಿರಿ.
ಬಾಳೆಹಣ್ಣನ್ನು ನೈವೇದ್ಯವಾಗಿ ಅರ್ಪಿಸಿದರೆ ಹಣದ ತೊಂದರೆ ಇರುವುದಿಲ್ಲ, ಸಾಲದ ನೋವು ದೂರವಾಗಲಿದೆ. ಮಾವಿನ ಹಣ್ಣನ್ನು ನೈವೇದ್ಯವಾಗಿ ಅರ್ಪಿಸುವುದರಿಂದ ನಿಮ್ಮ ಸ್ವಂತ ಮನೆ ಕನಸು ಈಡೇರುತ್ತದೆ. ನಿಮ್ಮ ಪೂಜಾ ಕೋಣೆಯಲ್ಲಿ ಹಸುವಿನ ಫೋಟೋ ಇರುವುದನ್ನು ಖಚಿತಪಡಿಸಿಕೊಳ್ಳಿ. ಗೋಮಾತೆಯಲ್ಲಿ ಮೂರು ದೇವತೆಗಳಿದ್ದಾರೆ. ಹಾಗಾಗಿ ನಿಮ್ಮ ಪೂಜಾ ಕೋಣೆಯಲ್ಲಿ ಗೋಮಾತೆಯ ಫೋಟೋ ಇಟ್ಟುಕೊಂಡರೆ ನಿಮ್ಮ ಮನೆಯಲ್ಲಿ ಮೂರು ದೇವತೆಗಳು ಇದ್ದಂತೆ ಎನ್ನುತ್ತಾರೆ ಪಂಡಿತರು. ಮನೆಯಲ್ಲಿ ಪೂಜೆ ಮಾಡುವಾಗ ತಾಮ್ರದ ಪಾತ್ರೆಯಲ್ಲಿ ನೀರು ಹಾಕಿ ಅದರಲ್ಲಿ ಎರಡು ತುಳಸಿ ಎಲೆ ಮತ್ತು ಎರಡು ಲವಂಗವನ್ನು ಹಾಕಿ ಪೂಜೆಯ ಕೋಣೆಯಲ್ಲಿ ದೇವರ ಮುಂದೆ ಇಡಬೇಕು. ಪೂಜೆ ಸಲ್ಲಿಸಿದ ನಂತರ ನೀರನ್ನು ತೀರ್ಥರೂಪವಾಗಿ ಸ್ವೀಕರಿಸಬೇಕು. ದೇವರ ಮುಂದೆ ಇಡುವ ಈ ನೀರು ದೈವಿಕ ಶಕ್ತಿಯಿಂದ ತುಂಬಿದೆ. ಹೀಗೆ ಪೂಜೆ ಮಾಡುವವರ ಮನೆಯಲ್ಲಿ ಸದಾ ದೇವತೆಗಳಿರುತ್ತಾರೆ. ಲಕ್ಷ್ಮೀ ದೇವಿಗೆ ಕಲ್ಲು ಉಪ್ಪೆಂದರೆ ತುಂಬಾ ಇಷ್ಟ. ಆದ್ದರಿಂದ ಶುಕ್ರವಾರ ಸಂಜೆ ಒಂದು ಕಾಗದದಲ್ಲಿ ಕಲ್ಲು ಉಪ್ಪನ್ನು ಸುತ್ತಿ ನಿಮ್ಮ ಹಾಸಿಗೆಯ ಕೆಳಗೆ ಇರಿಸಿ. ಎದ್ದ ನಂತರ ಮನೆಯಲ್ಲಿಯೇ ಇರುವ ಹೆಂಗಸರು ಯಾರೊಂದಿಗೂ ಮಾತನಾಡದೆ ಉಪ್ಪನ್ನು ಹೊರತೆಗೆದು ಯಾರೂ ಹೋಗದ ಜಾಗದಲ್ಲಿ ಎಸೆಯಬೇಕು. ಹೀಗೆ ಮಾಡಿದರೆ ನಿಮ್ಮ ಮನೆಯಲ್ಲಿರುವ ಎಲ್ಲಾ ದುಷ್ಟ ಶಕ್ತಿಗಳು ದೂರವಾಗುತ್ತವೆ. ಲಕ್ಷ್ಮೀ ದೇವಿಯು ತಿಷ್ಟವನ್ನು ಧರಿಸಿ ಮನೆಯಲ್ಲಿ ಕುಳಿತಿರುತ್ತಾಳೆ. ದೇವರಿಗೆ ಕಾಯಿ ಹೊಡೆದಾಗ ತೆಂಗಿನಕಾಯಿಯಿಂದ ಹೂವು ಬಂದರೆ ಅದು ತುಂಬಾ ಅದೃಷ್ಟ ಎಂದು ಪಂಡಿತರು ಹೇಳುತ್ತಾರೆ. ತೆಂಗಿನಕಾಯಿಯಲ್ಲಿ ಹೂ ಬಿಡುವುದು ಬಹಳ ವಿಶೇಷ. ಇದನ್ನು ದೇವರ ಕೊಡುಗೆ ಎಂದು ಪರಿಗಣಿಸಬೇಕು. ತೆಂಗಿನಕಾಯಿಯಲ್ಲಿರುವ ಹೂವು ನಿಮ್ಮ ಆಸೆಗಳನ್ನು ಶೀಘ್ರದಲ್ಲೇ ಪೂರೈಸುವ ಸಂಕೇತವಾಗಿದೆ. ನಿಮ್ಮ ಮನೆಯಲ್ಲಿ ಒಳ್ಳೆಯ ದಿನಗಳು ಬರುತ್ತಿವೆ ಎಂದು ಭಾವಿಸಿ. ಮಹಿಳೆಯರು ಒಬ್ಬರಿಗೊಬ್ಬರು ಧರಿಸುವ ಹೂವುಗಳನ್ನು ಧರಿಸಬಾರದು. ಯಾರಿಗಾದರೂ ಈ ವಸ್ತುಗಳನ್ನು ಕೊಡುವಾಗ ಉಪ್ಪು, ಮೆಣಸಿನಕಾಯಿ, ಹುಣಸೆಹಣ್ಣು ಮತ್ತು ಕಾಳುಗಳನ್ನು ಕೈಯಲ್ಲಿ ಕೊಡಬಾರದು. ಅದನ್ನು ಕೆಳಗೆ ಇರಿಸಿ ಮತ್ತು ಅದನ್ನು ತೆಗೆದುಕೊಳ್ಳಲು ಹೇಳಿ. ಮಹಿಳೆಯರು ಎಂದಿಗೂ ತಮ್ಮ ಕೂದಲನ್ನು ಲೂಸ್ ಹೇರ್ ಬಿಡಬಾರದು. ಅದು ಜ್ಯೇಷ್ಠಾದೇವಿಯ ರೂಪ. ಇದು ಮನೆಯಲ್ಲಿನ ಶುಭ ಕಾರ್ಯಗಳಿಗೆ ಅಡ್ಡಿಪಡಿಸುತ್ತದೆ. ಸಂಜೆ ಆರು ಗಂಟೆಯ ನಂತರ ಮನೆಯಿಂದ ಹೊರಬರಬೇಡಿ. ಹೀಗೆ ಮಾಡುವುದರಿಂದ ನಿಮ್ಮ ಮನೆಯಲ್ಲಿ ಹಣದ ತೊಂದರೆ ಉಂಟಾಗುತ್ತದೆ. ಶುಕ್ರವಾರ ಸಂಜೆ ಸ್ನಾನ ಮಾಡಿದ ನಂತರ ಒಂದು ಬಟ್ಟಲನ್ನು ತೆಗೆದುಕೊಂಡು ಅದರಲ್ಲಿ ಕಲ್ಲು ಉಪ್ಪನ್ನು ಹಾಕಿ ಎರಡು ಲವಂಗವನ್ನು ಉಪ್ಪಿನ ಮೇಲೆ ಹಾಕಿ ನಿಮ್ಮ ಮನೆಯ ಒಂದು ಮೂಲೆಯಲ್ಲಿ ಇರಿಸಿ. ಮರುದಿನ ಬೆಳಿಗ್ಗೆ ಅಂದರೆ ಶನಿವಾರದಂದು ಈ ಉಪ್ಪನ್ನು ತೆಗೆದುಕೊಂಡು ಯಾರೂ ಹೋಗದ ಸ್ಥಳದಲ್ಲಿ ಇರಿಸಿ ಅಥವಾ ಸಿಂಕ್ನಲ್ಲಿ ಹಾಕಿ. ಹೀಗೆ ಮಾಡಿದರೆ ಮನೆಯಲ್ಲಿ ಯಾವುದೇ ತೊಂದರೆ ಆಗುವುದಿಲ್ಲ. ಸಂಬಳ ಸಿಕ್ಕಾಗ ಮೊದಲು ಆ ಹಣದಲ್ಲಿ ಶುಕ್ರವಾರ ಕಲ್ಲು ಉಪ್ಪನ್ನು ಖರೀದಿಸಿದರೆ ತುಂಬಾ ಒಳ್ಳೆಯದು. ಹೀಗೆ ಮಾಡಿದರೆ ನಿಮ್ಮ ಮನೆಯಲ್ಲಿ ಸದಾ ಹಣವಿರುತ್ತದೆ ಎಂದು ವಾಸ್ತುಶಾಸ್ತ್ರ ಹೇಳುತ್ತದೆ. ಮನೆಯಲ್ಲಿ ತುಳಸಿಯನ್ನು ಬೆಳೆಸುವುದರಿಂದ ತುಂಬಾ ಪ್ರಯೋಜನಕಾರಿ ಎಂದು ವಾಸ್ತುಶಾಸ್ತ್ರ ಹೇಳುತ್ತದೆ. ಏಕೆಂದರೆ ತುಳಸಿ ಮೊಕ್ಕದಲ್ಲಿ ದೇವರು ನೆಲೆಸಿದ್ದಾನೆ ಎಂದು ಹಿಂದೂಗಳು ನಂಬುತ್ತಾರೆ. ಪ್ರತಿ ಶುಕ್ರವಾರ ಎರಡು ಹನಿ ಹಸಿ ಹಾಲನ್ನು ತುಳಸಿಯ ಮೇಲೆ ಸುರಿದು ನಿಮ್ಮ ಕೈಗಳನ್ನು ತುಳಸಿಯ ಮುಂದೆ ಇಟ್ಟು ನಿಮ್ಮ ಇಷ್ಟಾರ್ಥ ನೆರವೇರುವಂತೆ ಪ್ರಾರ್ಥಿಸಿ.
ಹೀಗೆ ಮಾಡುವುದರಿಂದ ನಿಮ್ಮ ಇಷ್ಟಾರ್ಥಗಳು ಈಡೇರುತ್ತವೆ. ಮನೆಯಲ್ಲಿರುವ ಧೂಳು, ಕೊಳಕು ಮತ್ತು ಜೇಡನ ಬಲೆಗಳು ಬಡತನಕ್ಕೆ ಕಾರಣಗಳಾಗಿವೆ. ಹಾಗಾಗಿ ಮನೆಯನ್ನು ಸದಾ ಸ್ವಚ್ಛವಾಗಿಟ್ಟುಕೊಳ್ಳಿ. ಬೆಳಗ್ಗೆ ಎದ್ದ ತಕ್ಷಣ ಹಣೆಯ ಮೇಲೆ ಬೊಟ್ಟು ಇರುವಂತೆ ನೋಡಿಕೊಳ್ಳಬೇಕು. ಸೂರ್ಯಾಸ್ತದ ನಂತರ ನಿಮ್ಮ ಕೂದಲನ್ನು ಬಾಚಿಕೊಳ್ಳಬೇಡಿ. ಹೀಗೆ ಮಾಡಿದರೆ ಲಕ್ಷ್ಮೀ ದೇವಿ ಕೋಪಗೊಳ್ಳುತ್ತಾಳೆ. ಹಾಗೆಯೇ ಕಾಗೆಗೆ ಪ್ರತಿದಿನ ಊಟಕ್ಕೂ ಮುನ್ನ ಅನ್ನವನ್ನು ಕೊಡಬೇಕು. ಈ ರೀತಿ ಮಾಡುವುದರಿಂದ ಪಿತೃಗಳಿಗೆ ತೃಪ್ತಿಯಾಗುತ್ತದೆ. ಅಲ್ಲದೆ ಕಾಗೆಗೆ ಊಟದ ಮೊದಲು ಮತ್ತು ಊಟದ ನಂತರ ನಾಯಿಗೆ ಕೊಡಬೇಕು. ಮಹಿಳೆಯರು ಎಂದಿಗೂ ದಿಂಬುಗಳ ಮೇಲೆ ಕುಳಿತುಕೊಳ್ಳಬಾರದು. ಮಹಿಳೆಯರಷ್ಟೇ ಅಲ್ಲ, ಮನೆಯಲ್ಲಿ ಯಾರೂ ಹಾಗೆ ದಿಂಬಿನ ಮೇಲೆ ಕೂರಬಾರದು. ಮಂಗಳವಾರದಂದು ಮನೆಯ ಪುರುಷರು ಕ್ಷೌರ ಮಾಡಬಾರದು ಅಥವಾ ಶೇವ್ ಮಾಡಬಾರದು. ಹೀಗೆ ಮಾಡಿದರೆ ಬಡತನವನ್ನು ನಾವೇ ಬರಮಾಡಿಕೊಂಡತೆ. ಹಾಗಾಗಿ ಗಂಡಸರು ಇದನ್ನು ಮಾಡದಂತೆ ನೋಡಿಕೊಳ್ಳುವುದು ಮನೆಯವರ ಕರ್ತವ್ಯ. ಹೊಸ ಬಟ್ಟೆ ಧರಿಸುವ ಮೊದಲು ಅದರ ಕೆಲವು ಮೂಲೆಯಲ್ಲಿ ಅರಿಶಿನವನ್ನು ಹಚ್ಚಬೇಕು. ಅರಿಶಿನ ಒಂದು ಕೀಟನಾಶಕ. ಶುಕ್ರವಾರದಂದು ಮೊದಲು ಉಪ್ಪನ್ನು ಖರೀದಿಸಿ ಅಥವಾ ಸಂಬಳದ ನಂತರ ತಕ್ಷಣ. ಹೀಗೆ ಮಾಡಿದರೆ ಸಂಪತ್ತು ವೃದ್ಧಿಯಾಗುತ್ತದೆ ಎಂದು ಹೇಳಲಾಗುತ್ತದೆ. ಹೆಣ್ಣು ಮಕ್ಕಳು ಅಡ್ಡಗಾಲಿನಲ್ಲಿ ಕುಳಿತುಕೊಳ್ಳಬಾರದು, ಕಾಲುಗಳನ್ನು ದಾಟಿ ಕುಳಿತುಕೊಳ್ಳಬಾರದು, ಒಂದು ಕಾಲಿನ ಮೇಲೆ ನಿಲ್ಲಬಾರದು ಅಥವಾ ಹೆಚ್ಚು ಸ್ವಿಂಗ್ ಮಾಡಬಾರದು. ಇವು ಬಡತನಕ್ಕೆ ಕಾರಣವಲ್ಲ, ಆದರೆ ದೇಹದ ಮೂಳೆಗಳು ದುರ್ಬಲವಾಗಿರುತ್ತವೆ ಮತ್ತು ಬೇಗನೆ ಮುರಿಯುವ ಸಾಧ್ಯತೆಯಿದೆ. ನೀವು ಯಾರಿಗಾದರೂ ಏನು ಕೊಟ್ಟರೂ ಅದನ್ನು ಬಲಗೈಯಿಂದ ಕೊಡಬೇಕು. ಎಡಗೈಯನ್ನು ಬಳಸಬೇಡಿ. ಸುಮಂಗಲಿಯರು ರಾತ್ರಿ ಊಟ ಮಾಡದೆ ಮಲಗಬಾರದು. ಮುಟ್ಟಿನ ಸಮಯದಲ್ಲಿ ಮಹಿಳೆಯರು ತಮ್ಮ ತಲೆಯ ಮೇಲೆ ಹೂವನ್ನು ಧರಿಸಬಾರದು. ಆ ಸಮಯದಲ್ಲಿ ಯಾರಾದರೂ ಕೊಡಲು ಪ್ರಯತ್ನಿಸಿದರೂ ಹೂ ಮಾರುವವರು ಬಂದು ಕೊಟ್ಟರೂ ಬೇಡ ಎಂದು ಹೇಳಿ ನಾಳೆ ತೆಗೆದುಕೊಳ್ಳುತ್ತೇನೆ ಎಂದು ಹೇಳಬಾರದು. ನೋವು, ದಾರಿದ್ರ್ಯ, ಶನಿ, ಪೀಡೆ, ಕಷ್ಟ ಎಂಬ ಮಾತುಗಳು ಮನೆಯವರ ಬಾಯಿಂದ ಕೇಳಲೇಬಾರದು. ಹೆಂಗಸರು ಸದಾ ಸಿಟ್ಟು, ಸಿಡುಕು ಇರುವ ಮನೆಯಲ್ಲಿ ನಿಜವಾದ ಸುಖ ಇರುವುದಿಲ್ಲ. ಅದಕ್ಕೆ ಕಿರಿಕಿರಿಯಾಗದೆ ತಾಳ್ಮೆಯಿಂದ ವ್ಯವಹರಿಸಬೇಕು. ಈ ರೀತಿಯ ಕೆಲವು ಸಣ್ಣ ತಂತ್ರಗಳನ್ನು ಅನುಸರಿಸಿದರೆ ಪಂಡಿತರು ಹೇಳುವ ಪ್ರಕಾರ ಲಕ್ಷ್ಮಿಯು ನಿವಾಸಿಯಾಗುವುದಷ್ಟೇ ಅಲ್ಲ, ಸದಾ ಆನಂದದಿಂದ ಹೊಳೆಯುತ್ತಾಳೆ. ಮುಖ ತೊಳೆಯದೆ ಮತ್ತು ಹಲ್ಲುಜ್ಜದೆ ಅಡುಗೆ ಕೋಣೆ ಅಥವಾ ಪೂಜಾ ಕೋಣೆಗೆ ಹೋಗಬೇಡಿ. ಬೆಳಗ್ಗೆ ಎದ್ದಾಗ ಕನ್ನಡಿಯಲ್ಲಿ ಮುಖ ನೋಡಬೇಡಿ. ಈ ವಿಡಿಯೋ ಇಷ್ಟವಾದಲ್ಲಿ ಜೈ ಶ್ರೀಕೃಷ್ಣ ಎಂದು ಕಾಮೆಂಟ್ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರ ಜೊತೆ ಶೇರ್ ಮಾಡಿ. ಹಾಗೆಯೇ ನಮ್ಮ ಹೊಸ ವಿಡಿಯೋಗಳನ್ನು ನೀವು ತಕ್ಷಣ ಪಡೆಯಬೇಕೆಂದಿದ್ದರೆ ಚಂದಾದಾರರಾಗಿ ನಮ್ಮ ಚಾನೆಲ್ ಪಕ್ಕದಲ್ಲಿರುವ ಬೆಲ್ ಐಕಾನ್ ಒತ್ತಿರಿ. ಧನ್ಯವಾದಗಳು.